ಗೃಹ ಇಲಾಖೆಯಿಂದ ಶೇಕಡ ಐವತ್ತರಷ್ಟು ರಿಯಾಯಿತಿ ಸಿಕ್ಕಿದ್ದೇ ಚಾನ್ಸು ಅಂತ ಸಾವಿರ ಸಾವಿರ ಫೈನ್ ಅನ್ನ ಕಟ್ತಾ ಇದ್ದಾರೆ ಸವಾರರು. ಯಾಕಂತಂದ್ರೆ ಹಿಂದೆ ಗಾಡಿಗಳ ಮೇಲೆ ಎಷ್ಟು ಫೈನ್ ಬಿದ್ದಿರುತ್ತಲ್ಲ, ಈಗ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಕ್ಕಿದೆ. ಹಿಂದೆ ಕೂಡ ಈ ಥರದ್ದೊಂದು ಅವಕಾಶ ಕೊಡುವಂತ ಕೆಲಸ ಆಗಿತ್ತು. ಈಗ ಸಿಕ್ಕಿದ್ದೇ ಚಾನ್ಸ್ ಅಂತ ಸಾವಿರ ಸಾವಿರ ಫೈನ್ ಅನ್ನ ಕಟ್ತಾ ಇದ್ದಾರೆ ಸವಾರರು. ಧಾರವಾಡದ ದ್ವಿಚಕ್ರ ವಾಹನ ಸವಾರನಿಗೆ ಬಿತ್ತು very big fine. Ajay Kalal ಮನೆಗೆ ಹೋಗಿ ಪೊಲೀಸರು ಫೈನ್ ಅನ್ನ ಕಟ್ಟಿಸ್ಕೊಂಡು ಬಂದಿದ್ದಾರೆ. ನಲವತ್ತೈದು ಕೇಸ್ಗಳನ್ನ ಈ ಬೈಕ್ ಸವಾರ ಅಜಯ ಕಲಾಲ್ ಮಾಡ್ಕೊಂಡಿರ್ತಾನೆ. ರೂಲ್ಸ್ ಬ್ರೇಕ್ ಮಾಡಿದಕ್ಕೆ ಸುಮಾರು ಇಪ್ಪತ್ತೈದು ಸಾವಿರ ದಂಡವನ್ನ ಪೊಲೀಸರು ಹಾಕಿದ್ರು. ಹಾಗಾಗಿ ಇಪ್ಪತ್ತೈದು ಸಾವಿರ ಅಂತ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆದ್ಮೇಲೆ ಹನ್ನೆರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಆ ದಂಡವನ್ನ ಈತ ಕಟ್ಟಿದ್ದಾನೆ. ಮಾರುದ್ದ ದಂಡದ ರಿಸಿಪ್ಟ್ ಅನ್ನ ನೋಡಿ ಬೈಕ್ ಸವಾರ ದಂಗಾಗಿದ್ದಾನೆ. ಧಾರವಾಡ ಸಂಚಾರಿ ಪೊಲೀಸರ ವಿಡಿಯೋ ಸದ್ಯ ಸಖತ್ ವೈರಲ್ ಆಗ್ತಾ ಇದೆ. ಆ ವಿಡಿಯೋ ತೋರಿಸ್ತಾ ಇದೆ ನೋಡಿ, ಎಷ್ಟು ದೊಡ್ಡ ಲಿಸ್ಟ್ ಇದೆ ಅದರಲ್ಲಿ, ಅಂದ್ರೆ ರಿಸಿಪ್ಟ್ ಎಷ್ಟು ದೊಡ್ಡದಿದೆ ಅಂತೇಳಿ. ಆಲ್ಮೋಸ್ಟ್ ಅಷ್ಟು ಏನಿಲ್ಲ ಅಂತಂದ್ರೆ ಒಂದು ಹತ್ತಡಿ ಇರ್ಬೋದೇನಪ್ಪ, ಅಷ್ಟು ಉದ್ದ ಇದೆ ಅದು ರಿಸಿಪ್ಟು. ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಆತ ಫೈನನ್ನು ಹಾಕಿಸ್ಕೊಂಡಿರ್ತಾನೆ. ಫಿಫ್ಟಿ ಪರ್ಸೆಂಟ್ ಅದರಲ್ಲಿ ತೆಗೆದ ಮೇಲೆ ಅರ್ಧ ಅಮೌಂಟು ಹನ್ನೆರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫೈನ್ ಏನಿರುತ್ತೆ, ಆ ಫೈನನ್ನು ಕಟ್ಟಿದಾಗ ಈ ಥರದೊಂದು ರಿಸಿಪ್ಟು, ಅಂದರೆ ಎಲ್ಲ ಕ್ಲಿಯರ್ ಆಯ್ತಲ್ಲ ಈಗ. ಆಮೇಲೆ ಯಾವಾಗ ಈ ಫಿಫ್ಟಿ ಪರ್ಸೆಂಟ್ ಆಫರನ್ನು ಈಗ ಬಿಟ್ಟಿದ್ದಾರೆ, ಹಿಂದೆ ಎಷ್ಟೆಲ್ಲ ಕೇಸ್ಗಳಿರುತ್ತೆ, ರೂಲ್ಸ್ ಬ್ರೇಕ್ ಮಾಡಿರೋದು, ಸಿಗ್ನಲ್ ಜಂಪ್ ಮಾಡಿರೋದು, ಓವರ್ ಸ್ಪೀಡು, ಈ ಥರದ್ದೆಲ್ಲ ಹಿನ್ನೆಲೆಯಲ್ಲಿ ಫೈನ್ಗಳನ್ನು ಹಾಕಿರ್ತಾರಲ್ಲ, ಅದೇ ಥರ ಈತ ಕೂಡ ರೂಲ್ಸನ್ನು ಬ್ರೇಕ್ ಮಾಡಿದ. ನಲವತ್ತೈದು ಕೇಸು, ಒಂದೆರಡಲ್ಲ ನಲವತ್ತೈದು ಕೇಸ್ಗಳನ್ನು ಈತ ಮಾಡ್ಕೊಂಡಿರ್ತಾನೆ ರೂಲ್ಸ್ ಬ್ರೇಕ್ ಮಾಡೋದ್ರ ಮೂಲಕ.
ಒಂದೆರಡು ಫೋಟೋ ತೆಗೆದು ಒಂದೆರಡು ಫೋಟೋ ತೆಗೆದು.